Praise the Lord. Greetings to you all in the name of our Lord and Savior Jesus Christ. Today's Bible verse, Genesis chapter 30, verse 27. I have learned by divination that the Lord has blessed me because of you. ಆದಿಕಾಂಡ 30ನೇ ಅಧ್ಯಾಯ 27ನೇ ವಚನ. ಯೆಹೋವನು ನಿನ್ನ ನಿಮಿತ್ತ ನನ್ನನ್ನು ಅಭಿವೃದ್ಧಿಪಡಿಸಿದ್ದಾನೆಂದು ಚೆನ್ನಾಗಿ ತಿಳಿದಿದ್ದೇನೆ. ಈ ವಾಕ್ಯವನ್ನು ಲಾಬಾನನು ಯಾಕೋಬನಿಗೆ ತಿಳಿಸುತ್ತಾ ಇದ್ದಾನೆ. ನಿನ್ನ ನಿಮಿತ್ತವಾಗಿ ಯೆಹೋವನು ನನ್ನನ್ನು ಅಭಿವೃದ್ಧಿಪಡಿಸಿದ್ದಾನೆ ಎಂಬುದಾಗಿ. ಹೌದು, ಕೆಲವರ ನಿಮಿತ್ತವಾಗಿ ನಾವು ಆಶೀರ್ವಾದಗಳನ್ನು ಹೊಂದಿಕೊಳ್ಳುತ್ತೇವೆ. ಇಲ್ಲಿ ಯಾಕೋಬನ ನಿಮಿತ್ತವಾಗಿ ಆಶೀರ್ವಾದ ಹೊಂದಿದ್ದೇನೆ ಎಂಬುದಾಗಿ ಲಾಬಾನನು ಮನಪೂರ್ವಕವಾಗಿ ಹೇಳ್ತಾ ಇದ್ದಾನೆ. ಇದನ್ನು ನಾವು ಸ್ವಲ್ಪ ಯೋಚನೆ ಮಾಡಿ ನೋಡೋಣ. ಕರ್ತನ ಆಶೀರ್ವಾದ ಯಾಕೋಬನಿಗೆ ಇದ್ದಿದ್ದರಿಂದಲೇ ಅವನು ಎಲ್ಲಿ ಹೋದರೂ ಕೂಡ ಅವನಿಗೆ ಆಶೀರ್ವಾದ ದೊರೆಯುವಂಥದ್ದಾಗಿತ್ತು. ಹಾಗೆಯೇ ಆದಿಕಾಂಡ 30:5ನೇ ವಾಕ್ಯದಲ್ಲಿಯೂ ನಾವು ನೋಡ್ತೇವೆ, ಕರ್ತನು ಯೋಸೇಫನ ನಿಮಿತ್ತವಾಗಿ ಆ ಐಗುಪ್ತನ ಮನೆಯನ್ನು ಆಶೀರ್ವದಿಸಿದನು ಎಂಬುದಾಗಿ. ಮನೆ ಹೊರಗೂ ಒಳಗೂ ಅವನ ನಿಮಿತ್ತ ಎಲ್ಲದರಲ್ಲಿಯೂ ಕರ್ತನ ಆಶೀರ್ವಾದ ದೊರೆಯುವಂಥದ್ದಾಗಿತ್ತು. ಯೋಸೇಫನ ನಿಮಿತ್ತವಾಗಿ ಕರ್ತನು ಫರೋಹನನ್ನು ಆಶೀರ್ವದಿಸಿದನು, ಅವನ ಮನೆಯವರೆಲ್ಲರನ್ನೂ ಆಶೀರ್ವದಿಸಿದನು. ಅಷ್ಟು ಮಾತ್ರವಲ್ಲದೆ ಇಡೀ ಐಗುಪ್ತ ದೇಶವನ್ನು ದೊಡ್ಡ ಕ್ಷಾಮದಿಂದ ತಪ್ಪಿಸಿ ಕಾಪಾಡಿದರು. ಹಾಗೆಯೇ ಕೆಲವರ ನಿಮಿತ್ತವಾಗಿ ಕಷ್ಟಗಳು, ದುಃಖಗಳು, ಶಾಪಗಳು ಕೂಡ ಬರುವುದುಂಟು. ಕರ್ತನ ಆಜ್ಞೆಗೆ ಒಳಪಡದೆ, ಕರ್ತನ ಆಜ್ಞೆಗೆ ಮೀರಿದಂತ ಆ ಆಕಾನನ ನಿಮಿತ್ತ ಇಡೀ ಇಸ್ರಾಯೇಲರು ಸೋಲನ್ನು ಅನುಭವಿಸಬೇಕಾಗಿ ಬಂತು. ಹಾಗೆಯೇ ಕರ್ತನ ಮಾತಿಗೆ ಅವಿಧೇಯನಾದ ಯೋನನ ನಿಮಿತ್ತ ಇಡೀ ಹಡಗಿನಲ್ಲಿರ್ತಕ್ಕಂಥ ಎಲ್ಲ ಜನರು ಕಷ್ಟಪಡುವಂತಾಯಿತು. ಅವರ ಸರಕುಗಳೆಲ್ಲ ಹಾಳಾದವು, ಸಮುದ್ರವೂ ಕೂಡ ಬೋರ್ಗರೆಯುವಂತಾಯಿತು. ಯೋನನು ಮೀನಿನ ಹೊಟ್ಟೆಯೊಳಗೆ ಹೋಗಬೇಕಾಯಿತು. ನನ್ನ ಪ್ರಿಯ ದೇವ ಮಕ್ಕಳೇ, ಒಂದು ನಿಮಿಷ ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳಿರಿ. ನಿಮ್ಮ ನಿಮಿತ್ತವಾಗಿ ನಿನ್ನ ಜೀವಿತ ಆಶೀರ್ವದಿಸಲ್ಪಟ್ಟಿದೆಯಾ? ನಿನ್ನ ಕುಟುಂಬ ಆಶೀರ್ವದಿಸಲ್ಪಟ್ಟಿದೆಯಾ? ಅಥವಾ ನಿನ್ನ ನಿಮಿತ್ತವಾಗಿ ನಿನ್ನ ಮನೆಯವರೆಲ್ಲರೂ, ನಿನ್ನ ಕುಟುಂಬದವರು ಶಾಪಕ್ಕೆ ಒಳಗಾಗಿದ್ದಾರಾ? ನಿನ್ನ ನಿಮಿತ್ತವಾಗಿ ನಿನ್ನ ಕುಟುಂಬದವರು ಸಂತೋಷದಿಂದಿಲ್ಲವಾ? ಸಮಾಧಾನದಿಂದಿಲ್ಲವಾ? ಅವರು ಕಣ್ಣೀರು ವೇದನೆಯನ್ನು ಅನುಭವಿಸ್ತಾ ಇದ್ದಾರಾ? ನಿನ್ನನ್ನು ನೀನು ಪರೀಕ್ಷೆ ಮಾಡಿಕೊ. ಹಾಗಿರುವುದಾದರೆ ಇವತ್ತೇ ನಿನ್ನನ್ನು ನೀನು ಕರ್ತನಿಗೆ ಒಪ್ಪಿಸಿಕೊಡು. ಕರ್ತನನ್ನು ನಿನ್ನ ಹೃದಯದಲ್ಲಿ ಅಂಗೀಕರಿಸಿಕೊ. ನಿನ್ನ ನಿಮಿತ್ತವಾಗಿ ನಿನ್ನ ಮನೆ, ನಿನ್ನ ಕುಟುಂಬ, ನಿನ್ನ ಜನರು ಆಶೀರ್ವದಿಸಲ್ಪಡುವಂತೆ ನೀನು ಇಂದು ದೇವರಿಗೆ ಒಪ್ಪಿಸಿಕೊಡು. ಆಗ ದೇವರು ಖಂಡಿತವಾಗಿಯೂ ನಿನ್ನನ್ನು ಆಶೀರ್ವದಿಸುತ್ತಾರೆ, ನಿನ್ನ ಕುಟುಂಬವನ್ನು ಆಶೀರ್ವದಿಸುತ್ತಾರೆ. ನಿನ್ನ ನಿಮಿತ್ತವಾಗಿ ನಿನ್ನವರೆಲ್ಲರೂ ಆಶೀರ್ವದಿಸಲ್ಪಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಅಪ್ಪ, ನಿನ್ನ ನಿಮಿತ್ತವಾಗಿ ನಾನು ಆಶೀರ್ವದಿಸಲ್ಪಟ್ಟಿದ್ದೇನೆ ಎಂಬುದಾಗಿ ಲಾಬಾನನು ಹೇಳಿರೋ ಮಾತನ್ನ ಇವತ್ತು ನಮ್ಮೆಲ್ಲರಿಗೆ ತಿಳಿಸಿಕೊಟ್ಟಿದ್ದೀರಿ ದೇವ.
ನಿನ್ನನ್ನು ಕೊಂಡಾಡುತ್ತೇವೆ ಸ್ವಾಮಿ. ಹೌದು ಕರ್ತನೆ, ನಾವು ಕೂಡ ಆಶೀರ್ವಾದಕರವಾದ ಜೀವನವನ್ನು ಜೀವಿಸಲಿಕ್ಕೆ ಕೃಪೆ ಮಾಡು ಸ್ವಾಮಿ. ನಿನ್ನ ಅನುಗ್ರಹ ನಮ್ಮೊಂದಿಗೆ ಇರಿಸು ಕರ್ತನೆ. ನಿನ್ನ ಕೃಪೆ, ನಿನ್ನ ಆಶೀರ್ವಾದ, ನಿನ್ನ ದಯೆ ನಮ್ಮೊಂದಿಗಿರುವುದಾದರೆ ನಾವು ಆಶೀರ್ವದಿಸಲ್ಪಡುತ್ತೇವೆ. ಅಷ್ಟೇ ಅಲ್ಲ, ಇಡೀ ನಮ್ಮ ಕುಟುಂಬ, ನಮ್ಮ ಜನರು ಆಶೀರ್ವದಿಸಲ್ಪಡ್ತಾರೆ ಕರ್ತನೆ. ಆ ರೀತಿಯಾಗಲಿಕ್ಕೆ ನಮ್ಮೆಲ್ಲರ ಜೀವಿತದಲ್ಲಿ ಕೃಪೆ ಮಾಡು ಸ್ವಾಮಿ. ನಾವೆಲ್ಲರೂ ಇವತ್ತು ನಿನ್ನನ್ನೇ ನಮ್ಮ ಹೃದಯದಲ್ಲಿ ಸ್ವೀಕರಿಸಿಕೊಳ್ಳುತ್ತೇವಪ್ಪ, ಅಂಗೀಕರಿಸಿಕೊಳ್ಳುತ್ತೇವೆ ಸ್ವಾಮಿ. ನಮ್ಮ ಹೃದಯದಲ್ಲಿ ಬಾ ಸ್ವಾಮಿ. ನಮ್ಮೆಲ್ಲರನ್ನ ಆಶೀರ್ವದಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.